ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಬ್ಯೂಟಿಫುಲ್ mysore silk saree. ಇದಕ್ಕೆ ನಾನು ಈ ಥರ ಕ್ಯೂಟ್ ಕ್ಯೂಟ್ ಆಗಿರೋ ಬೇಬಿ ಕುಚ್ಚು ಹಾಕಿದ್ದೀನಿ. ಸೊ ಇವಾಗ ಇಲ್ಲಿ ಜಡೆ ಡಿಸೈನು ಇವಾಗ trending ಇದೆ. ನಾ ಯಾವ ಥರ ಹಾಕೋದು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದನ್ನು ಹಾಕೋಕ್ಕಿಂತ ಮುಂಚೆ ನಾವು ಈ ಬೇಬಿ ಕುಚ್ಚೆಲ್ಲ ಕಟ್ಕೊಂಡಿರಬೇಕು, ಏನು ಡಿಸೈನ್ ಬೇಕು ಆ ಥರ. ಅಥವಾ ನಿಮಗೆ ಏನು ಕುಚ್ಚು ಬೇಡ ಅಂದರೆ ಅಟ್ಲೀಸ್ಟ್ ಪಿಕೋ ಆದರೂ ಮಾಡಿಟ್ಕೊಂಡಿದ್ರೆ. ಸೊ ನೆಕ್ಸ್ಟು ಇಲ್ಲೇನು ಲೈನ್ ಲೈನ್ಸ್ ಕಾಣಿಸುತ್ತಲ್ವ ನಿಮಗೆ, ಈ ಲೈನ್ ಲೈನ್ಸ್ ಕಾಣಿಸುವಾಗ ಸೊ ಇದ್ರ ಮಧ್ಯೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಉದ್ದ ಉದ್ದ ದಾರ ಕಾಣಿಸುತ್ತೆ. ಆ ದಾರನ ಎಲ್ಲ ನಾವು ಫಸ್ಟು ರಿಮೂವ್ ಮಾಡ್ಕೋಬೇಕು. ಇದಕ್ಕೆ ನಾವು ಸೀಸರ್ ಬೇಕಾಗುತ್ತೆ. ಮಧ್ಯೆ ಮಧ್ಯೆ ನಾನು ಈ ರೌಂಡ್ ಬೀಡ್ಸ್ನ ಸಹ ಯೂಸ್ ಮಾಡ್ತೀನಿ. ನೆಕ್ಸ್ಟು ಇದಕ್ಕೆ ನಾನು ಇಲ್ಲಿ 30 ನಂಬರ್ ನೀಡಲ್ ತೊಗೊಂಡಿದ್ದೀನಿ, 12 or 13 ತೊಗೋಬೋದು ನೀವು. ದಾರನ ಓಪನ್ ಮಾಡಿಕೊಂಡು ಈ ಥರ ಈ ದಾರನೆಲ್ಲ ಫಸ್ಟು ಕಟ್ ಮಾಡ್ಕೋಬೇಕು. ಹುಷಾರಾಗಿ ನಮಗೆ ಈ ಲೈನ್ ಕಟ್ ಆಗಬಾರ್ದು. ಏನು ಈ ಲೈನ್ ಇರುತ್ತಲ್ಲ ಈ ಥರ ಲೈನ್ ಮಾತ್ರ ಕಟ್ ಮಾಡ್ಕೋಬೇಕು. ಸೊ ನೀವು ಕಟ್ ಮಾಡಿಕೊಂಡಾಗ ನೋಡ್ಬೋದು ಈ ಬಾಕಿ ಲೈನ್ಸ್ ಏನಿರುತ್ತೆ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಸೊ ನೀವು ಒಂದೊಂದಾಗಿ ಸೀರೆ ಫುಲ್ಲು ಈ ಥರ ದಾರನ ತೆಗೆದಿಟ್ಕೋಬೇಕು. ಇದು ಫಸ್ಟ್ ಪ್ರೊಸೀಜರ್. ತುಂಬ ಲೈನ್ಸ್ ಏನಿರಲ್ಲ, ಅದು ಸುಮ್ಮನೆ ಅಲ್ಲೊಂದು ಇಲ್ಲೊಂದು ದಾರ ಇರುತ್ತೆ. ನೀಟಾಗಿ ತೆಗೆದು ಈ ಥರ ಇಟ್ಕೋಬೇಕು. ಸೊ ನೋಡ್ತಿರ್ಬೋದು ಎಲ್ಲ ಯಾವ ಥರ ಬಿಟ್ಕೊತಿದೆ ದಾರ ಎಲ್ಲ. ಈಗ ಫಸ್ಟ್ ಲೈನಲ್ಲೂ ಸಹ ಸ್ವಲ್ಪ ಇರುತ್ತೆ ನಮಗೆ. ಈ ದಾರನೂ ಸಹ ನಾವು ಎಲ್ಲನೂ ಬಿಚ್ಕೋಬೇಕು. ಇದೇ ಥರ ನಾವು saree ಫುಲ್ ಬಿಚ್ಕೋಬೇಕು. ಇವಾಗ ನಾನು ಮಧ್ಯೆ ಮಧ್ಯೆ ಇರೋ ದಾರ ಎಲ್ಲ ಎಳೆ ಬಿಚ್ಕೊಂಡಿದ್ದೀನಿ. ಸೊ ಇವಾಗ ಡಿಸೈನ್ ಸ್ಟಾರ್ಟ್ ಮಾಡೋಣ. ಈ ಡಿಸೈನ್ ಯಾಕೆ ಈ mysore ಸಿಲ್ಕಿಗೆ trending ಇದೆ ಅಂದರೆ, ದಾರ ಇದ್ದಾಗ ನಾವು ಬಳೆ ಅಥವಾ ನಮ್ಮ ಚೈನ್ಗೆ ಏನಾದರೂ ಕೊಕ್ಕಿಗೆ ಸಿಕ್ಕಾಕೊಂಡ್ರೆ saree ಫುಲ್ಲು ಎಳೆ ಎಳೆ ಥರ ಕಿತ್ಕೊಂಬರೋ ಚಾನ್ಸಸ್ ಇರುತ್ತೆ. ಸೊ ಇದು ನಿಮ್ಗೆ ಗೊತ್ತಿರೋ ಹಾಗೆ mysore silk ಈ ಬಾರ್ಡ್ರಲ್ಲಿ ಗೋಲ್ಡ್ ಜರಿ ಇರುತ್ತೆ. ಸೊ ಯಾರು ಇದಷ್ಟು ಪಾರ್ಟ್ ಕಟ್ ಮಾಡ್ಸೋಕ್ಕೆ ಇಷ್ಟಪಡಲ್ಲ. ಇದೇ ಥರ ಇರಲಿ, ಈ ಕಡೆನೇ ಪಿಕೋ ಮಾಡಿ ಅಂತಲೇ ಪಿಕೋ ಮಾಡಿ ಕುಚ್ಚು ಹಾಕಿ ಅಂತಲೇ ಹೇಳ್ತಾರೆ. ಅವಾಗ ನಮ್ಗೆ ಈ ಡಿಸೈನ್ ಒಂಥರ ಚೆನ್ನಾಗಿ ಕಾಣಿಸಲ್ಲ. ಸೊ ಇವಾಗ ಇಲ್ಲಿ ಏನಾದರೂ ಡಿಸೈನ್ ಬಂದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಈ ಡಿಸೈನ್ ಹೆಂಗೆ ಹಾಕೋದು ತೋರಿಸ್ಕೊಡ್ತೀನಿ.
ಸೊ ಈ ದಾರ ಎಲ್ಲ ಎಳೆ ಬಿಚ್ಕೊಂಡಾದ್ಮೇಲೆ ಸೊ ಈ ಥರ ನೀವು ಸೀರೆನ ಕೈಯಲ್ಲಿ ಹಿಡ್ಕೊಂಡು ಒಂದು ಹಾಫ್ ಇಂಚಷ್ಟು ನಾವು ದಾರನ ತಗೋತೀವಿ. ಸೊ ಇಲ್ಲಿ ನಾವು ಫಸ್ಟು ನೀಡಲ್ನ ಈ ದಾರದ ಮೇಲೆ ಹಿಂಗೆ ಇಟ್ಟು ಟ್ವಿಸ್ಟ್ ಮಾಡಿ ಈ ಥರನ ತಗೋಬೇಕು. ತಗೊಂಡು ನೆಕ್ಸ್ಟ್ ಒಂದು ಹಾಫ್ ಇಂಚ್ ಆಗಷ್ಟು ಥ್ರೆಡ್ನ ನಾವು ನೀಟಾಗಿ ಕೈಯಲ್ಲಿ ಈ ಥರ ಬಿಡಿಸ್ಕೊಂಡು ಇದನ್ನು ಮತ್ತೆ ನೀಡಲ್ ಮೇಲೆ ಇದನ್ನು ನೋಡಿ, ಇಲ್ಲಿ ನೀಡಲ್ ಮೇಲೆ ಬಂದು ಈ ಥ್ರೆಡ್ನೆಲ್ಲ ಇದರ ಒಳಗಡೆ ಬರಬೇಕು. ಇದು ಫಸ್ಟು ಒಂದು 2-3 ಸ್ಟೆಪ್ಪು ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಬರ್ತಾ ಬರ್ತಾ ಈಸಿ ಆಗುತ್ತೆ. ಸೊ ಈ ಥರ ಬರುತ್ತೆ. ನೆಕ್ಸ್ಟು ಸಹ ನಾವು ಒಂದು ಹಾಫ್ ಇಂಚಷ್ಟು ದಾರಗಳನ್ನು ನೀಟಾಗಿ ಒಂದು ಕಡೆ ಮಾಡಿಕೊಂಡು ನೀಡಲ್ಲು ದಾರದ ಮೇಲೆ ಇಲ್ಲಿ ಏನು ಬಂದಿರುತ್ತಲ್ಲ ಎಳೆಗಳ ಮೇಲೆ ಇರಬೇಕು. ಸೊ ಇದನ್ನು ಈ ಥರ ನೀಡಲಲ್ಲಿ ತಗೊಂಡು ಇಲ್ಲೊಂದು ನಮಗೇನು ಒಂದು ಲಾಕ್ ಬರುತ್ತಲ್ವ, ಇದರಲ್ಲಿ ಟ್ವಿಸ್ಟ್ ಮಾಡಿ ನೀಟಾಗಿ ಎಲ್ಲ ಎಳೆಗಳನ್ನು ಇದರಲ್ಲಿ ಬರಬೇಕು. ಸ್ವಲ್ಪ ಹಾಕುವಾಗ ಕಷ್ಟ ಆಗುತ್ತೆ ಇದು. ಫಸ್ಟು ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಬೇರೆ ಒಂದು ಸೀರೆಗೆ ಪ್ರಾಕ್ಟೀಸ್ ಮಾಡಿಕೊಂಡು ಹಾಕಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಮತ್ತು ನಾವು ಒಂದು ಹಾಫ್ ಇಂಚಷ್ಟು ದಾರಗಳನ್ನು ಇದನ್ನು ಒಂದು ಕಡೆ ಮಾಡಿಕೊಂಡು ಈ ನೀಡಲ್ನ ಮೇಲೆ ತಗೊಂಡು, ಸೊ ನೀವು ಇದನ್ನು ಸ್ವಲ್ಪ ಈ ಥರ ಇನ್ನೊಂದು ಏನಂದರೆ ಟ್ರಿಕ್ಸ್, ಇಲ್ಲಿ ಈ ದಾರ ತಗೊಳ್ಳೋಕ್ಕಿಂತ ಮುಂಚೆನೇ ನೀವು ಇದನ್ನು ಸ್ವಲ್ಪ ಈ ಥರ ಲೂಸ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ಪು ಒಂದು ಹಾಫ್ ಇಂಚಷ್ಟು ಥ್ರೆಡ್ಗಳನ್ನು ದಾರ ಏನು ಬರುತ್ತೋ ದಾರದ ಎಳೆ ಅದನ್ನು ನೀಟಾಗಿ ಈಕ್ವಲ್ ಆಗಿ ಎಲ್ಲ ಕಡೆಯೂ ಮೇಲಿಂದ ಕೆಳಗಡೆ ಒಂದೇ ಸೈಜ್ ಬರೋ ಥರ ತಗೊಂಡು ಎಳ್ಕೋಬೇಕು. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ 4. ನೀವು ಈ ಥರ ಟೇಬಲು ಅಥವಾ ಸ್ಟಡಿ ಟೇಬಲ್ ಮೇಲೆ ಇಟ್ಕೊಂಡು ಹಾಕಿ, ಯಾಕಂದರೆ ನಮ್ಮ ಮುಂದೆ ಏನಾದರೂ ಒಂದು ಈ ಥರ ಭಾರ ಇರೋ ವಸ್ತುನ ನಾವು ಹಿಂಗೆ ಇಟ್ಕೊಂಡ್ರೆ ನಮಗೆ ಸೀರೆ ಗ್ರಿಪ್ಪಾಗಿ ನಿಲ್ಲುತ್ತೆ. ಸೊ ನಾವು ಕುಚ್ಚು ಡಿಸೈನ್ ಹಾಕುವಾಗ ಏನಾದರೂ ಟೀಪಾಯ್ ಮೇಲೆ ಟೇಬಲ್ ಮೇಲೆ ಇಟ್ಕೊಂಡು ಹಾಕ್ತೀವಲ್ವ, ಆವಾಗ ಅದ್ರ ಮೇಲೆ ಭಾರ ಇರೋ ವಸ್ತುನ ಇಟ್ಕೋತೀವಿ. ಸೊ ನಮ್ಗೆ ಗ್ರಿಪ್ ಇರುತ್ತೆ. ಸೊ ಇದು ಹಾಕುವಾಗ ಸ್ವಲ್ಪ ಕೈಯಲ್ಲಿ ಗ್ರಿಪ್ ಇರಲ್ಲ. ಸೊ ನಾನಿಲ್ಲಿ ಚೈನ್ ಡಿಸೈನ್ ಹಾಕಿದ್ದೀನಲ್ಲ, ಈ ಚೈನ್ ಡಿಸೈನ್ ಹಾಕುವಾಗ ಮಧ್ಯೆ ಮಧ್ಯೆ ಒಂದು ಬೀಡ್ಸ್, ರೌಂಡ್ ಬೀಡ್ಸ್ ಆ್ಯಡ್ ಮಾಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಸ್ಟಾರ್ಟಿಂಗಿಂದ 1 2 3 4 5 6 7 8 9 10 11 12 12 ಚೈನ್ ಡಿಸೈನ್ ಆದಮೇಲೆ 13ಗೆ ಒಂದು ಬೀಡ್ಸ್ ಹಾಕಿದ್ದೀನಿ. ಇವಾಗ 1 2 3 4 5 6 7 8 9 10 11 12 12 ಆದಮೇಲೆ 13th ಏನಿರುತ್ತೆ, ಇದು ದಾರನ ಹಿಂಗೆ ಮೇಲೆ ಎಳ್ಕೊಂಡು, ಸೊ ಈ ಕೈಲಿ ಹಿಂಗೆ ಇದನ್ನ ದಾರನ ಬಿಡಬಾರ್ದು, ನೀಡಲು ಬಿಡಬಾರ್ದು. ಈ ಥರ ಇಟ್ಕೊಂಡು ಒಂದನ್ನ ರೌಂಡ್ ಬೀಡನ್ನ ಈ ನೀಡಲ್ ಒಳಗಡೆ ಈ ಥರ ಹಾಕಿ, ನೆಕ್ಸ್ಟ್ ಏನಿರುತ್ತಲ್ಲ, ಇದು ನಾವೇನು ದಾರದ ಮೇಲೆ ಈ ನೀಡಲ್ ಬರ್ಬೇಕಂತ ಹೇಳಿದ್ವಲ್ವ, ಇದೇ ಥರನೇ ಸ್ವಲ್ಪ ನೀಡಲ್ ಹಾಕುವಾಗ ನಿಮ್ಮ ಬೀಡ್ಸ್ ಹಾಕುವಾಗ ಕಷ್ಟ ಆಗುತ್ತೆ. ಸೊ ಇದನ್ನು ಹಿಂಗೆ ಬ್ಯಾಕ್ ಸೈಡೇ ಇರಬೇಕು, ಇದು ಕೆಳಗಡೆನೇ ಇರಬೇಕು ನಿಮಗೆ. ಸೊ ಇದನ್ನು ಈ ಥರ ಒಂದು ಸ್ವಲ್ಪ ಥ್ರೆಡ್ ತಗೊಂಡು ಹಿಂಗೆ ಈ ರೌಂಡ್ ಬೀಡ್ ಒಳಗಡೆನೆ ಬರಬೇಕು. ಸೊ ಮತ್ತೆ ಇಲ್ಲೇನೊಂದು ಚೈನ್ ಇರುತ್ತಲ್ಲ, ಇದ್ರ ಮೇಲೆ ನಮಗೆ ಪೂರ್ತಿ ದಾರ ನಾವು ತೊಗೊಂಡಿರೋದು ಬರಬೇಕು ಇದರಲ್ಲಿ. ಸೊ ಈ ಥರ ಬರಬೇಕು. ಸೊ ನೆಕ್ಸ್ಟ್ ಸ್ಟೆಪ್ಪು ಸೇಮ್ ನಾವು ಆ್ಯಸ್ ಯೂಶುವಲ್ ಯಾವ ಥರ ಹಾಕ್ತಿದ್ವಲ್ಲ ಅದೇ ಥರನೇ ನೀವು ನೀಟಾಗಿ ಈ ಥರ ಕೈಲೇ ಎಳ್ಕೊಂಡು, ಸೊ ಮತ್ತೆ ಒಂದಿಷ್ಟು ಅರ್ಧ ಇಂಚು ಅಥವಾ ಕಾಲು ಇಂಚಷ್ಟು, ನಿಮ್ಗೆ ಅರ್ಧ ಇಂಚು ಜಾಸ್ತಿ ಅನಿಸಿದರೆ ಕಾಲು ಇಂಚಷ್ಟು ತೊಗೊಳ್ಳಿ. ಸೊ ಸೀರೆ ಮುದ್ದೆ ಮುದ್ದೆ ಬರಲ್ಲ. ಜಾಸ್ತಿ ನೀವು ಅರ್ಧ ಇಂಚ್ಕಿಂತ ಜಾಸ್ತಿ ತೊಗೊಂಡ್ರೆ ಇಲ್ಲೆಲ್ಲ ನಿಮಗೆ ಸೀರೆ ಮುದ್ದೆ ಬಂದಂಗೆ ಬರುತ್ತೆ. ಸೊ ಈ ಥರ ಒಂದಿಷ್ಟು ಕಾಲು ಇಂಚಷ್ಟು ಥ್ರೆಡ್ನ ತಗೊಂಡು ಇದ್ರೊಳಗಡೆಯಿಂದ ಹಿಂಗೆ ಪಾಸ್ ಮಾಡ್ಕೋಬೇಕು. ಸೊ ನೆಕ್ಸ್ಟು ಇದೇ ಥರನೇ ಹಾಕ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪ ದಾರನೇ ತಗೊಂಡು, ದಾರ ಕೆಳಗಡೆ ಇರಬೇಕು, ನೀಡಲ್ ಮೇಲಿಂದ ಈ ಥರ ಪಾಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಗ್ರಿಪ್ಪಾಗಿ ಇಟ್ಕೊಂಡು ಹಾಕಬೇಕು. ನೀಟಾಗಿ ದಾರನ ಈ ಥರ ಕೈಲೇ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ಸೊ ಇವಾಗ ನಾವು ಸೀರೆ ಫುಲ್ಲು ಈ ಥರ not design ಅಥವಾ ಜಡೆ ಡಿಸೈನ್ ಹಾಕಿದ್ದಾಯಿತು ವಿತ್ ಬೀಡ್ಸ್. ಸೊ ಲಾಸ್ಟ್ ಕೊನೆಯಲ್ಲಿ ಯಾವ ಥರ ಹಾಕೋದು ತೋರಿಸ್ತೀನಿ. ಸೊ ಇದನ್ನು ನೀವು ನಾನು ಮೊದಲೇ ಹೇಳ್ದಂತೆ ಮೇಲ್ಗಡೆ ಇಂದ ದಾರ ತಗೊಂಡು, ನೀಡಲ್ ಒಳಗಡೆ ದಾರ ತಗೊಂಡು ಈ ನಾಟ್ ಏನು ಬರುತ್ತೆ ಇದರೊಳಗಡೆ ಒಂದು ಟ್ವಿಸ್ಟ್ ಮಾಡಿ ಮತ್ತು ಈ ಥರ ಟರ್ನ್ ಮಾಡಿ ಹಾಕಬೇಕು. ಸೊ ಲಾಸ್ಟ್ದು ಕೂಡ ಸೇಮ್ ಅದೇ ಥರ ಬರುತ್ತೆ.
ಸೊ ಈ ಥರ ಆಗುತ್ತೆ. ನಾವು ಹಿಂಗೆ ಬಿಟ್ಬಿಟ್ರೆ ಸೊ ಎಲ್ಲ ಮತ್ತೆ ಬಿಚ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಇಲ್ಲಿ ಕೊನೆಯಲ್ಲಿ ಒಂದು ಇದು ಬಿಚ್ಚಲಾರ್ದಂಗೆ ನಾವು ಸೂಜಿ ದಾರದಿಂದ ನೀಟಾಗಿ ಹೊಲ್ಕೋಬೇಕು. ಸೊ ಇದೇನಿರುತ್ತೆ ಈ ಥರ ನಾಲ್ಕೆಳೆ ದಾರ ಕಾಟನ್ ಥ್ರೆಡ್ನ ಪೋಣಿಸ್ಕೊಂಡು ಇಲ್ಲಿ ನಾವೇನು ಒಂದು ಟ್ವಿಸ್ಟ್ ಮಾಡಿರ್ತೀವಲ್ವ, ಸೊ ಇಲ್ಲಿನ ನಾವು ಇದನ್ನು ಈ ಥರ ಹೊಲ್ಕೊಂಬಿಡ್ಬೇಕು ನೀಟಾಗಿ. ಸೊ ನೋಡ್ತಿರ್ಬೋದು, ಈಗ ನಾವು saree ಫುಲ್ಲು ಈ ಥರ ಡಿಸೈನ್ ಕಂಪ್ಲೀಟ್ ಆಗಿದೆ. ಸೊ ಇದು ಪ್ಯೂರ್ mysore silk ಸ್ಯಾರಿಗೆ ಏನು ಎಕ್ಸ್ಟ್ರಾ ದಾರ ಬಂದಿರುತ್ತಲ್ವ ಅಲ್ಲಿ ಹಾಕಿರೋದು ಡಿಸೈನು. ಸೊ ಈ ಥರ ನೀವು ಹಾಕಿದರೆ ತುಂಬ ಎಲಿಗೆಂಟಾಗಿ ಡಿಫ್ರೆಂಟಾಗಿ ಕುಚ್ಚು ಡಿಸೈನ್ ಕಾಣಿಸುತ್ತೆ. ಸೊ ನಿಮ್ಗೆ ಯಾರಿಗಾದರೂ ಈ ಥರ ಕುಚ್ಚು ಡಿಸೈನ್ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಡಿಫ್ರೆಂಟ್ ಕುಚ್ಚು ಡಿಸೈನ್ಸ್ ಏನಾದರೂ ಬೇಕಾಗಿತ್ತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ತೋರಿಸ್ಕೊಡ್ತೀನಿ.